Hi everyone, welcome back to the channel. ನಾನು ಗಂಗಾ DL. So ಇವತ್ತು ನಾವು ಈ ವಿಡಿಯೋದಲ್ಲಿ ಕರೆಂಟ್ ಅಫೇರ್ಸ್ನ ಒಂದು ಟಾಪಿಕ್ ಆದ Ditwah ಸೈಕ್ಲೋನ್ ಬಗ್ಗೆ ಮಾತಾಡೋಣ. ಸೊ ಸ್ನೇಹಿತರೆ, ಮುಖ್ಯವಾಗಿ ನೋಡೋದಾದರೆ ಈ ವಿಡಿಯೋದಲ್ಲಿ ಸೈಕ್ಲೋನ್ಗಳು ಹೇಗೆ ಹುಟ್ಕೊಳ್ತವೆ ಮತ್ತು ಈ ಸೈಕ್ಲೋನ್ಗಳ ಹೆಸರುಗಳನ್ನು ಯಾರು ಇಡಲಾಗತ್ತೆ, ಯಾರ ಮೂಲಕ ಇಡಲಾಗತ್ತೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಮುಖ್ಯವಾಗಿ ನೋಡೋಣ. ಅದರ ಜೊತೆಗೆ ಹವಾಮಾನ ಬದಲಾವಣೆ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Cyclone Ditwah ಈಗ ಬಂಗಾಳ ಕೊಲ್ಲಿಯಲ್ಲಿ ರಚನೆಯಾಗಿರುವ ಹೊಸ ಚಂಡಮಾರುತ. ಇದು ಮೊದಲಿಗೆ ಡೀಪ್ ಡಿಪ್ರೆಷನ್ ಆಗಿ ಶುರುವಾಯಿತು. ನಂತರ ಅದು ನಿಧಾನವಾಗಿ ಬಲಿಷ್ಠವಾಗಿ ಚಂಡಮಾರುತ ಮಟ್ಟಕ್ಕೆ ಬದಲಾಯಿತು. ಭಾರತ ಹವಾಮಾನ ಇಲಾಖೆ ಅಂದರೆ IMD ಹೇಳಿರುವಂತೆ Ditwah ಈಗ ಶ್ರೀಲಂಕಾ ಸಮೀಪ ದಕ್ಷಿಣ ಪಶ್ಚಿಮ ಬಂಗಾಳ ಸಮುದ್ರದಲ್ಲಿ ತಿರುಗಾಡ್ತಾ ಇದೆ. ಮುಂದಿನ ಗಂಟೆಗಳಲ್ಲಿ ಇದು ಸ್ವಲ್ಪ ಹೆಚ್ಚು ತೀವ್ರಗೊಂಡು ತಮಿಳುನಾಡು, ಪುದುಚೇರಿ ಕರಾವಳಿಯ ಕಡೆಗೆ ಚಲಿಸುವ ಸಾಧ್ಯತೆ ಇದೆ. IMD ಅಂದಾಜಿಸಿದಂತೆ Ditwah November 30ರ ಮುಂಜಾನೆ ವೇಳೆಗೆ ತಮಿಳುನಾಡು, ಪುದುಚೇರಿ ಭಾಗ ಬಳಿ ಲ್ಯಾಂಡ್ ಫಾಲ್ ಆಗಬಹುದಂತ ಹೇಳಲಾಗಿದೆ. ಈ ಚಂಡಮಾರುತದಿಂದ ಭಾರಿ ಮಳೆ, ಬಲವಾದ ಗಾಳಿ, ಸಮುದ್ರದಲ್ಲಿ ದೊಡ್ಡ ಅಲೆಗಳು ಅಂದರೆ ಹೈ ವೇವ್ಸ್ ಇವೆಲ್ಲವೂ ಕೂಡ ಸಾಧ್ಯ ಅಂತ ಹೇಳಲಾಗಿದೆ. ಕರಾವಳಿ ಪ್ರದೇಶದಲ್ಲಿ ಈಗಾಗಲೇ ಎಚ್ಚರಿಕೆಗಳು ಅಂದರೆ ಯೆಲ್ಲೋ, ರೆಡ್ ಮತ್ತು ಆರೆಂಜ್ ಅಲರ್ಟ್ಗಳನ್ನು ಕೂಡ ಜಾರಿ ಮಾಡಲಾಗಿದೆ. ಸರ್ಕಾರವು ಎಲ್ಲ ತುರ್ತು ಸಿದ್ಧತೆಗಳನ್ನು ಕೂಡ ಪರಿಶೀಲಿಸಿದೆ. ಜನರು ಸುರಕ್ಷಿತವಾಗಿರಲು ಇವೆಲ್ಲ ಕ್ರಮಗಳನ್ನು ಸರ್ಕಾರ ತೆಗೆದುಕೊಂಡಿದೆ. ಹಾಗೂ ಮೀನುಗಾರರಿಗೂ ಕೂಡ ಸಮುದ್ರಕ್ಕೆ ಹೋಗದಂತೆ ಸೂಚನೆಯನ್ನ ನೀಡಲಾಗಿದೆ. ಸ್ನೇಹಿತರೆ, ತಿಂಗಳೊಳಗೆ ತಮಿಳುನಾಡು ಎದುರಿಸುತ್ತಿರುವ ಎರಡನೇ ಚಂಡಮಾರುತ ಆಗಿರುವುದರಿಂದ ಹವಾಮಾನ ಇಲಾಖೆ ಹೆಚ್ಚಿನ ಗಮನವನ್ನು ನೀಡ್ತಾ ಇದೆ. ಹಾಗಾದ್ರೆ ಸ್ನೇಹಿತರೆ, ಈ ಚಂಡಮಾರುತಗಳು ಯಾಕೆ ಉದ್ಭವಿಸ್ತವೆ ಅಂದ್ರೆ, ನಮ್ಮ ಭೂಮಿಯ ಸಮುದ್ರದ ನೀರು ತುಂಬಾ ಬಿಸಿಯಾದಾಗ ಆ ನೀರಿನಿಂದ ಬಿಸಿ ಹವಾ ಮೇಲಕ್ಕೆ ಏರುತ್ತದೆ. ಆದ್ದರಿಂದ ಸಮುದ್ರದ ಮೇಲೆ ಒಂದು ಬಲವಾದ ಕಡಿಮೆ ಒತ್ತಡದ ಪ್ರೆಷರ್ ರಚನೆ ಆಗುತ್ತದೆ. ಇದನ್ನೇ ನಾವು ಲೋ ಪ್ರೆಷರ್ ಅಂತ ಕೂಡ ಹೇಳ್ತೇವೆ. ಈ ಕಡಿಮೆ ಒತ್ತಡದ ಕಡೆಗೆ ಸುತ್ತಮುತ್ತಲಿನ ಗಾಳಿ ಜೋರಾಗಿ ಸೆಳೆಯಲ್ಪಡುತ್ತದೆ. ಈ ಗಾಳಿ ಸಮುದ್ರದ ಬಿಸಿ ನೀರಿನ ನೀರಾವಿಯನ್ನು ಕೂಡ ತನ್ನ ಜೊತೆಗೆ ತೆಗೆದುಕೊಂಡು ಮೇಲಕ್ಕೆ ಏರುತ್ತದೆ. ಗಾಳಿ ಮೇಲಕ್ಕೆ ಹೋದಾಗ ಅದು ತಣ್ಣಗಾಗುತ್ತದೆ ಹಾಗೂ ಮೋಡಗಳನ್ನು ರಚನೆಯನ್ನು ಮಾಡ್ತದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ತಾಪಶಕ್ತಿ ಬಿಡುಗಡೆ ಆಗುತ್ತದೆ. ಈ ರಿಲೀಸ್ಡ್ ಹೀಟ್ ಮತ್ತೆ ಗಾಳಿಯನ್ನು ಇನ್ನೂ ಬಲವಾಗಿ ಮೇಲಕ್ಕೆ ಎಳೆಯುತ್ತದೆ. ಈ ಸುತ್ತು ಹೊಡೆತ ವೇಗವಾಗಿ ಹೆಚ್ಚುತ್ತಾ ಅದರಲ್ಲಿನ ಗಾಳಿ ಮತ್ತು ಮಳೆ ಒಟ್ಟಾಗಿ ಬಲಿಷ್ಠ ಚಂಡಮಾರುತ ಆಗಿ ರೂಪುಗೊಳ್ತವೆ. ಚಂಡಮಾರುತಕ್ಕೆ ಎನರ್ಜಿ ಕೊಡುವುದೇ ಸಮುದ್ರದ ಬಿಸಿ ನೀರು, ಇದು ಅದರ ಇಂಧನ. ಹಾಗಾಗಿ ಸಮುದ್ರದ ಮೇಲೆ 26 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಬಿಸಿಯಾದ ನೀರು ಇದ್ದರೆ ಚಂಡಮಾರುತ ಉದ್ಭವಿಸುವ ಅವಕಾಶ ಹೆಚ್ಚಾಗುತ್ತದೆ. ಹಾಗೂ ಚಂಡಮಾರುತ ದೊಡ್ಡಗಾಗುವಂತೆ ಸಮುದ್ರ ಬಿಸಿ ಇದ್ದರೆ, ಗಾಳಿಯ ದಿಕ್ಕು ಸದೃಢವಾಗಿದ್ದರೆ, ಗಾಳಿಯ ವೇಗದಲ್ಲಿ ಜಾಸ್ತಿ ಬದಲಾವಣೆ ಇಲ್ಲದಿದ್ದರೆ ಕುಬೇರ್ ಚಂಡಮಾರುತವಾಗುತ್ತವೆ. ಸ್ನೇಹಿತರೆ, ಅದಕ್ಕಾಗಿ ಮಳೆಗಾಲದಲ್ಲಿ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರದಲ್ಲಿ ಬೇಸಿಗೆಯ ದಿನಗಳಲ್ಲಿ ಚಂಡಮಾರುತಗಳು ಹೆಚ್ಚು ಕಂಡುಬರುತ್ತವೆ. ಪ್ರತಿ ಚಂಡಮಾರುತಕ್ಕೂ ಒಂದು ಹೆಸರು ಇರುತ್ತೆ. ಈ ಚಂಡಮಾರುತಗಳ ಹೆಸರನ್ನು ಮುಖ್ಯವಾಗಿ WMO ಅಂದರೆ ವರ್ಲ್ಡ್ ಮೆಟಲಾಜಿಕಲ್ ಆರ್ಗನೈಸೇಷನ್ ಮತ್ತು ಇಂಡಿಯನ್ ಓಷನ್ ಸೈಕ್ಲೋನ್ ನೇಮಿಂಗ್ ಕಮಿಟಿನ ನಿಯಮದಂತೆ ಇಡಲಾಗುತ್ತೆ. ಈ ಸಮಿತಿಯಲ್ಲಿ ಭಾರತ, ಬಾಂಗ್ಲಾದೇಶ್, ಶ್ರೀಲಂಕಾ, ಪಾಕಿಸ್ತಾನ್, ಮಯನ್ಮಾರ್, ಯೆಮನ್ ಮೊದಲಾದ 13 ದೇಶಗಳು ಸೇರಿವೆ. ಪ್ರತಿ ದೇಶವು ತಮ್ಮ ತಮ್ಮ ಹೆಸರಿನ ಪಟ್ಟಿಯನ್ನು ಮುಂಚಿತವಾಗಿಯೇ ಸಲ್ಲಿಸುತ್ತದೆ. ಹೊಸ ಚಂಡಮಾರುತ ಬಂದಾಗ ಆ ಸಾಲಿನ ಮುಂದಿನ ಹೆಸರನ್ನು ಬಳಸುತ್ತಾರೆ. ಈಗ ಬಂದಿರುವ ಚಂಡಮಾರುತಕ್ಕೆ Cyclone Ditwah ಎಂಬ ಹೆಸರು ಬಂದಿದೆ. ಈ ಹೆಸರನ್ನ ಯೆಮನ್ ದೇಶವೇ ಇಟ್ಟಿದೆ. ಸ್ನೇಹಿತರೆ, Ditwah ಎಂಬುದು ಯೆಮನ್ನ ಸೊಕೊಟ್ರಾ ದ್ವೀಪದಲ್ಲಿರುವ Detwah Lagoon ಎಂಬ ಸುಂದರ ಮತ್ತು ಪ್ರಸಿದ್ಧ ಸಹಜ ಸರೋವರದ ಹೆಸರು. ಅದೇ ಹೆಸರನ್ನ ಚಂಡಮಾರುತಕ್ಕೆ ನೀಡಲಾಗಿದೆ. ಅಂದರೆ Cyclone Ditwah ಎಂಬ ಹೆಸರು ಯೆಮನ್ ದೇಶದಿಂದ ಬಂದಿದೆ. ಹಾಗಿದ್ಮೇಲೆ ಇದು ನಿಮಗೆ ತಿಳಿದಿರಲಿ ಸ್ನೇಹಿತರೆ, ಇದು ಸೊಕೊಟ್ರಾ ದ್ವೀಪದ Ditwah ಲಗೂನ್ನಿಂದ ಪ್ರೇರಿತವಾದ ಹೆಸರು. ಹೌದು ಸ್ನೇಹಿತರೆ, ಇಂದು ನಮ್ಮ ಭೂಮಿ ನಿಧಾನವಾಗಿ ಅಂದರೆ ತುಂಬ ದೊಡ್ಡ ಬದಲಾವಣೆಗಳನ್ನು ಕಾಣುತ್ತಿದೆ. ಮನುಷ್ಯನ ಜೀವನ, ಹವಾಮಾನ, ಪ್ರಕೃತಿ ಇವೆಲ್ಲರ ಮೇಲೆ ಇದರ ಪರಿಣಾಮ ಸ್ಪಷ್ಟವಾಗಿ ಕಂಡುಬರುತ್ತಿದೆ. ಮೊದಲ ದೊಡ್ಡ ಬದಲಾವಣೆ ಅಂದರೆ ಬೇಸಿಗೆ ದಿನೇ ದಿನೇ ಹೆಚ್ಚು ಬಿಸಿಯಾಗುತ್ತಿದೆ, ಮಳೆಗಾಲ ಸರಿಯಾಗಿ ಬರುತ್ತಿಲ್ಲ. ಅಂದರೆ ಒಮ್ಮೆ ಭಾರಿ ಮಳೆ ಹಾಗೂ ಒಮ್ಮೆ ತಿಂಗಳುಗಳವರೆಗೆ ಮಳೆಯೇ ಇರಲ್ಲ. ಅಂದರೆ ಸ್ನೇಹಿತರೆ, ಹೇಳುವ ಸಾರೇನೆಂದರೆ ಈ ಅಸ್ಥಿರ ಹವಾಮಾನವೇ ClimateChange ಅಂತ ಹೇಳ್ಬೋದು. ನಮ್ಮ ಸಮುದ್ರಗಳು ಕೂಡ ಬಿಸಿ ಆಗ್ತಾ ಇದ್ದಾವೆ ಹಾಗೂ ಸಮುದ್ರದ ನೀರು ಬಿಸಿ ಆದಾಗ ಚಂಡಮಾರುತಗಳ ಸಂಖ್ಯೆ ಮತ್ತು ತೀವ್ರತೆ ಎರಡೂ ಹೆಚ್ಚುತ್ತಿವೆ. ಇದರಿಂದ ಕರಾವಳಿ ಪ್ರದೇಶಗಳು ಹೆಚ್ಚು ಅಪಾಯಕ್ಕೆ ಒಳಗಾಗುತ್ತಿವೆ. ಅದೇ ರೀತಿಯಾಗಿ ಹಿಮಪರ್ವತಗಳು ಮತ್ತು ಧ್ರುವ ಹಿಮಗಳು ಕರಗುತ್ತಿವೆ. ಇದರಿಂದ ಸಮುದ್ರ ಮಟ್ಟ ನಿಧಾನವಾಗಿ ಏರುತ್ತಿದೆ. ಇದರಿಂದ ಕಡಲ್ತೀರಗಳಲ್ಲಿ ಮನೆಗಳು, ಜಮೀನುಗಳು, ಕೃಷಿ ಪ್ರದೇಶಗಳು ಅಪಾಯದಲ್ಲಿವೆ. ಇದೆಲ್ಲ ಹೊರತುಪಡಿಸಿ ಸ್ನೇಹಿತರೆ, ಪ್ರಕೃತಿಯಲ್ಲಿ ಇನ್ನೊಂದು ಬದಲಾವಣೆಯನ್ನು ನೋಡ್ತಾ ಇದ್ದೇವೆ. ಅದೇನೆಂದರೆ ಅರಣ್ಯಗಳು ಕಡಿಮೆಯಾಗುವಿಕೆ. ಮರಗಳು ಕಡಿಮೆ ಆದಾಗ ತಾಪಮಾನ ಹೆಚ್ಚುತ್ತದೆ, ಜಲಚಕ್ರ ತಪ್ಪಾಗಿ ನಡೆಯುತ್ತದೆ, ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸಸ್ಥಾನ ಕೂಡ ನಾಶವಾಗುತ್ತದೆ. ಇದಕ್ಕೂ ಮೇಲೆ ಮಾಲಿನ್ಯ, ಪ್ಲಾಸ್ಟಿಕ್, ರಾಸಾಯನಿಕ ತ್ಯಾಜ್ಯಗಳು ನಮ್ಮ ನದಿಗಳು, ಗಾಳಿ ಮತ್ತು ಮಣ್ಣನ್ನು ಹಾಳು ಮಾಡುತ್ತಿವೆ. ಇವೆಲ್ಲ ಬದಲಾವಣೆಗಳು ಒಟ್ಟಾಗಿ ಹೇಳುವುದೇನೆಂದರೆ ಭೂಮಿ ಬದಲಾಗುತ್ತಿದೆ ಮತ್ತು ನಾವು ಇದರ ಪರಿಣಾಮವನ್ನು ಈಗಲೇ ಅನುಭವಿಸ್ತಾ ಇದ್ದೇವೆ. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ ನಾವೆಲ್ಲರೂ ಸೇರಿ ಜಾಗರೂಕತೆ ತೆಗೆದುಕೊಂಡ್ರೆ ಈ ಬದಲಾವಣೆಯನ್ನು ನಿಧಾನಗೊಳಿಸಬಹುದು ಮತ್ತು ಪ್ರಕೃತಿ ರಕ್ಷಣೆಯನ್ನು ಮಾಡಬಹುದು.
ಅದು ಹೇಗಂದ್ರೆ ಮರ ನೆಡುವುದು, ನೀರು ಉಳಿಸುವುದು, ಮಾಲಿನ್ಯ ಕಡಿಮೆ ಮಾಡುವುದು. ಯಾಕಂದ್ರೆ ಸ್ನೇಹಿತರೆ, ಇದು ನಮ್ಮ ಭೂಮಿ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಇದರ ಮೇಲೆ ನಿಂತಿದೆ. ಆದ್ದರಿಂದ ನಾವೇ ಭೂಮಿಯನ್ನು ಕಾಪಾಡಬೇಕು. ಹಾಗಿದ್ಮೇಲೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟು Ditwah cyclone ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಒಂದು ಕರೆಂಟ್ ಅಫೇರ್ಸ್ ಟಾಪಿಕನ್ನು ನೋಡೋಣ. ಅಲ್ಲಿವರೆಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ ಹಾಗೂ ವಿಡಿಯೋಗಳನ್ನು ಇನ್ನೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.